ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಮಂಗಳ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಸ್ಥಿತರಾಗಿದ್ದಾಗ ಅಥವಾ ಒಟ್ಟಿಗೆ ಕುಳಿತಿದ್ದಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನು ತಿಳಿಯೋಣ. ಮಂಗಳ ಹಾಗೂ ರಾಹುಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಮೊದಲು ನಮಗೆ ಆ ಗ್ರಹಗಳ ಕಾರಕತ್ವಗಳು ಚೆನ್ನಾಗಿ ತಿಳಿದಿರಬೇಕು. ಸಾಹಸ, ತರ್ಕಶಕ್ತಿ, ತಮ್ಮ, ಕೆಂಪು ಬಣ್ಣ, ಅಗ್ನಿ, ಕ್ರೂರ ಸ್ವಭಾವ, ಬೇಗನೆ ಕೋಪ ಮಾಡಿಕೊಳ್ಳುವುದು, ಸೈನಿಕ, ಪೊಲೀಸ್, ಗಾರ್ಡ್, ವಿಶೇಷ ವಸ್ತ್ರಧಾರಿ, ನಾಯಕತ್ವದ ಸಾಮರ್ಥ್ಯ, ನೇತೃತ್ವ, ನೇತೃತ್ವದ ಕ್ಷಮತೆ, ದಕ್ಷಿಣ ದಿಕ್ಕು, ರಕ್ತ, ಹವಳ, ಶಸ್ತ್ರಚಿಕಿತ್ಸೆ, ದೇಹಕಾರಕ, ಅಹಂಕಾರಕ ಹಾಗೂ ಆತುರ ಸ್ವಭಾವ ಇತ್ಯಾದಿಯಾಗಿ ಮಂಗಳ ಗ್ರಹದ ಕಾರಕತ್ವಗಳಾಗತ್ತೆ. ಇನ್ನು ನಾವು ರಾಹುಗ್ರಹದ ಕಾರಕತ್ವಗಳನ್ನು ತಿಳಿಯೋದಾದರೆ ತಾತ, ಅಜ್ಜಿ, ವಿದೇಶಿ, ಸರ್ಪ, ಅನೈತಿಕ ಕಾರ್ಯ, ಚತುರ, ಅಪರಂಪರಾವಾದಿ, ಮುಖವಾಡ, ಜೂಜು, ಕಂಪ್ಯೂಟರ್, ಭಯ, ಏರೋನಾಟಿಕ್ಸ್, ಸಾರಾಯಿ, ಪೈಲಟ್ ಅಥವಾ ವಿಮಾನ ಚಾಲಕ, ಸ್ಫೋಟಕ ಪದಾರ್ಥ, ಭೌತಿಕತಾವಾದಿ, ಭೋಗ, ದುರ್ಘಟನೆ, ಮೃತ್ಯು, ಕ್ಯಾಮೆರಾ, ವೃದ್ಧ, ವಿದೇಶಿ ರಫ್ತು ಅಥವಾ ಆಮದು, ಯಾಮಾರಿಸುವುದು, ತಾಯಿ ದುರ್ಗಾ, ವಿಸ್ತಾರದ karaka, ವಿಸ್ತಾರದ karaka, ಅಸಾಮಾಜಿಕ ಚಟುವಟಿಕೆಗಳು ಇತ್ಯಾದಿಯಾಗಿ ರಾಹುವಿನ ಕಾರಕತ್ವಗಳಾಗತ್ತೆ. ಮಂಗಳ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ತಿಳಿಯುವಾಗ ಅಥವಾ ಜನ್ಮಕುಂಡಲಿಯಲ್ಲಿ ಯಾವುದೇ ಎರಡು ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಯುವಾಗ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಹಾಗೂ ಆ ಯುತಿಯ ಮೇಲೆ ಅನ್ಯಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕ ಇದೆಯಾ ಅನ್ನೋದನ್ನು ಖಚಿತಪಡಿಸಿಕೊಳ್ಬೇಕು. ಹಾಗೂ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಸ್ಥಾನ, ಅವಸ್ಥೆಗಳನ್ನು ಪ್ರತ್ಯೇಕವಾಗಿ ಪರಿಗಣಿಸಿ ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು.
ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನು ಬಹಳ ಕೋಪಿಷ್ಠನಾಗಿರಬಹುದು ಮತ್ತು ಬಹಳ ಕೋಪವನ್ನು ಮಾಡಿಕೊಳ್ಳುವುದು ಅಲ್ಲದೆ ವ್ಯಕ್ತಿಯು ಕುಟುಂಬದಲ್ಲಿ ಬೇರೆ ಯಾರ ಮಾತನ್ನು ಸಹ ಕೇಳೋದಿಲ್ಲ. ಈ ರೀತಿಯಾಗಿ ಅನೇಕ ಬಾರಿ ಈ ಯುತಿಯಲ್ಲಿ ಕಂಡುಬರುತ್ತೆ. ಇದಕ್ಕೆ ಕಾರಣ ಏನು ಅಂದರೆ, ಮಂಗಳನು ಕೋಪದ ಕಾರಕನಾಗಿದ್ದಾನೆ ಮತ್ತು ರಾಹುವು ಕೋಪವನ್ನ ಕೋಪವನ್ನ ವಿಸ್ತಾರ ಮಾಡುವವನಾಗಿದ್ದಾನೆ. ರಾಹುವು ವಿಸ್ತಾರದ ಕಾರಕನಾಗಿದ್ದಾನೆ. ಆದುದರಿಂದ ವ್ಯಕ್ತಿಯು ಅಧಿಕ ಕೋಪವುಳ್ಳವನಾಗಿರ್ತಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಆ ಜಾತಕನಿಗೆ ರಕ್ತ ಸಂಬಂಧ ಸಮಸ್ಯೆಗಳು ಆಗಬಹುದು. ಕಾರಣ, ಮಂಗಳನು ರಕ್ತದ ಕಾರಕನಾಗಿದ್ದಾನೆ ಮತ್ತು ರಾಹುವು ಮಂಗಳನ ಶತ್ರುವಾಗಿದ್ದಾನೆ ಮತ್ತು ಆ ರಕ್ತವನ್ನ ಕೆಡಿಸುವ ಕಾರ್ಯ ರಾಹುವು ಮಾಡುತ್ತಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನ ತಮ್ಮನ ಯೋಚನೆಗಳು ಸ್ವಲ್ಪ ವಿರುದ್ಧವಾಗಿ ಇರುತ್ತೆ. ಅಂದರೆ ತಮ್ಮನ ಯೋಚನೆಗಳು, ಜಾತಕನ ತಮ್ಮನ ಯೋಚನೆಗಳು, ಆಲೋಚನೆಗಳು ಕುಟುಂಬದ ವಿರುದ್ಧವಾಗಿ ಇರುತ್ತೆ. ಜಾತಕನ ಕುಟುಂಬದಲ್ಲೇ ಹಿಂದೆ ಎಂದೂ ಮಾಡಲಾಗದ ಕಾರ್ಯಗಳನ್ನು ಕುಟುಂಬದ ವಿರುದ್ಧವಾಗಿ ಮಾಡ್ತಾನೆ. ಕಾರಣ ಏನು ಅಂದರೆ, ಮಂಗಳನು ತಮ್ಮನ ಕಾರಕನಾಗಿದ್ದಾನೆ ಮತ್ತು ರಾಹುವು ಅಪರಂಪರಾವಾದಿಯಾಗಿದ್ದಾನೆ. ಅಂದರೆ ವ್ಯಕ್ತಿಯು ತನ್ನ ಪರಂಪರೆಯನ್ನ ತನ್ನ ಪರಂಪರೆಯ ವಿರುದ್ಧವಾಗಿಯೇ ಕೆಲಸ ಮಾಡುವವನಾಗಿರ್ತಾನೆ. ಒಂದು ವೇಳೆ ಈ ಮಂಗಳ ಹಾಗೂ ರಾಹುವಿನ ಯುತಿಯ ಮೇಲೆ ಯಾವುದೇ ಶುಭ ಪ್ರಭಾವ ಇಲ್ಲದಿದ್ದರೆ ಜಾತಕನ ತಮ್ಮನು ಕೆಲವು ಅಸಾಮಾಜಿಕ ಕೃತ್ಯಗಳಲ್ಲಿ, ಚಟುವಟಿಕೆಗಳಲ್ಲಿ ಭಾಗಿಯಾಗಬಹುದು. ಏಕೆಂದರೆ ಮಂಗಳನು ಜಾತಕನ ತಮ್ಮನ ಕಾರಕನಾಗಿದ್ದಾನೆ ಮತ್ತು ರಾಹುವು ಅಸಾಮಾಜಿಕ ಚಟುವಟಿಕೆಗಳ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನ ತಮ್ಮನು ಕ್ಯಾಮೆರಾಗೆ ಸಂಬಂಧಿಸಿದ ಕಾರ್ಯವನ್ನು ಮಾಡಬಹುದು, ಏರೋನಾಟಿಕ್ಸ್ಗೆ ಸಂಬಂಧಿಸಿದ ಕೆಲಸವನ್ನು ಮಾಡಬಹುದು, ಅಥವಾ ಕಂಪ್ಯೂಟರ್ಗೆ ಸಂಬಂಧಿಸಿದ ಕಾರ್ಯವನ್ನು ಮಾಡಬಹುದು, ಅಥವಾ ಆ್ಯಕ್ಟಿಂಗ್ಗೆ ಅಂದರೆ ನಟನೆಗೆ ಸಂಬಂಧಿಸಿದ ಕೆಲಸವನ್ನು ಮಾಡಬಹುದು. ಕಾರಣ, ಮಂಗಳನು ತಮ್ಮನ ಕಾರಕನಾಗಿದ್ದಾನೆ ಮತ್ತು ರಾಹುವು ಕ್ಯಾಮೆರಾ, ಕಂಪ್ಯೂಟರ್ ಮತ್ತು ಏರೋನಾಟಿಕ್ಸ್ನ ಕಾರ್ಯದ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನ ತಾತನು ಬಹಳ ಕೋಪಿಷ್ಠನಾಗಿರ್ತಾನೆ. ಏಕೆಂದರೆ ರಾಹುವು ತಾತನ ಕಾರಕನಾಗಿದ್ದಾನೆ ಮತ್ತು ಮಂಗಳನು ಕೋಪದ ಕಾರಕನಾಗಿದ್ದಾನೆ.
ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನ ತಾತನಿಗೆ ಜೀವನದಲ್ಲಿ ಅನೇಕ ಬಾರಿ ದುರ್ಘಟನೆಯನ್ನ ಎದುರಿಸಬೇಕಾಗಬಹುದು. ಕೆಲವು ಬಾರಿ ತಾತನಿಗೆ ಶತ್ರುಗಳು ಅಧಿಕರಾಗಬಹುದು. ಕಾರಣ, ರಾಹುವು ತಾತನ ಕಾರಕನಾಗಿದ್ದಾನೆ ಮತ್ತು ರಾಹು ಹಾಗೂ ಮಂಗಳನ ನಡುವೆ ಶತ್ರುತ್ವ ಇರೋದ್ರಿಂದ ತಾತನ ಜೀವನದಲ್ಲಿ ಬಹಳಷ್ಟು ಶತ್ರುಗಳು ಕಾಣಸಿಗುತ್ತಾರೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನಿಗೂ ಸಹ ಜೀವನದಲ್ಲಿ ಬಹಳಷ್ಟು ಕಷ್ಟಗಳು ಇರುತ್ತೆ. ಜಾತಕನು ಕೂಡ ಕೆಲವು ಬಾರಿ ದುರ್ಘಟನೆಗಳನ್ನು ಎದುರಿಸಬೇಕಾಗತ್ತೆ. ಅಲ್ಲದೆ ಜಾತಕನು ಮಾದಕ ವ್ಯಸನವನ್ನ, ಅಂದರೆ ಉದಾಹರಣೆಗೆ ಡ್ರಗ್ಸ್ಗೆ ಸಂಬಂಧಪಟ್ಟ ಹಾಗೆ ವ್ಯಸನಗಳನ್ನು ಹೊಂದಿರಬಹುದು. ಕಾರಣ, ಮಂಗಳನು ದೇಹಕಾರಕನಾಗಿದ್ದಾನೆ ಮತ್ತು ರಾಹುವು ದುರ್ಘಟನೆಯ ಕಾರಕನಾಗಿದ್ದಾನೆ ಹಾಗೂ ಮಾದಕ ವಸ್ತುಗಳ ವ್ಯಸನದ karaka ವೂ ಸಹ ರಾಹುವು ಆಗಿದ್ದಾನೆ. ಮಾದಕ ವಸ್ತುಗಳ ವ್ಯಸನವನ್ನು ರಾಹುವು ನೀಡ್ತಾನೆ. ಈ ಯುತಿಯ ಮೇಲೆ ಅನ್ಯಗ್ರಹಗಳ ಪ್ರಭಾವವನ್ನು ನಾವು ಅವಶ್ಯವಾಗಿ ಗಮನಿಸಬೇಕು. ಒಂದು ವೇಳೆ ಈ ಮಂಗಳ ಹಾಗೂ ರಾಹುವಿನ ಯುತಿಯ ಮೇಲೆ ಯಾವುದೇ ಶುಭ ಪ್ರಭಾವ ಇಲ್ಲದಿದ್ದರೆ ಈ ಯುತಿಯು ಜಾತಕನ ತಮ್ಮನ ಆಯಸ್ಸಿಗೆ ಒಳ್ಳೆಯ ಯುತಿ ಆಗಿರೋದಿಲ್ಲ. ಜಾತಕನ ತಮ್ಮನು ಜೀವನದಲ್ಲಿ ಹಲವು ಬಾರಿ ದುರ್ಘಟನೆಗಳನ್ನು ಎದುರಿಸಬೇಕಾಗಬಹುದು. ಜಾತಕನ ತಮ್ಮನಿಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಇರುತ್ತೆ. ಇದಿಷ್ಟು ಮಂಗಳ ಹಾಗೂ ರಾಹುವಿನ ಯುತಿಯ ಫಲದ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮಂಗಳ ಹಾಗೂ ಕೇತು ಗ್ರಹದ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣ ಅರ್ಪಣಂ.